ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹಟ್ಟಿ ಪಟ್ಟಣ ಪಂಚಾಯಿತಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಅದ್ದೂರಿ ಜಯಗಳಿಸಿದ್ದಾರೆ. ಮಿತ್ರ ಪಕ್ಷದ ಎನ್ಡಿಎ ಅಭ್ಯರ್ಥಿಗಳಿಗೆ ಹೀನಾಯ ಸೋಲಾಗಿದೆ. ಸ್ಥಳೀಯ ಶಾಸಕರಾದ ಮಾನಪ್ಪ ವಜ್ಜಲ್ಗೆ ಮುಖಭಂಗವಾಗಿದೆ. ಎರಡು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ ಮತ್ತು 6ನೇ ವಾರ್ಡಿನ ನೂತನ ಸದಸ್ಯರಾಗಿರುವ ಜೆ ಶ್ರೀಕಾಂತ್ ತಂದೆ ಆದಪ್ಪ ಗುರುಗುಂಟ, ವಾರ್ಡ್ ನಂಬರ್ 8 ಅಭ್ಯರ್ಥಿಯಾಗಿರುವ ಅಮರಮ್ಮ ಗಂಡ ಅಮರಣ್ಣ ಹಟ್ಟಿ ಹೊಸೂರ್ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಎರಡು ವಾರ್ಡಿನ ಮತದಾರರು ಪರಸ್ಪರ ಸಿಹಿ ಹಂಚಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಟ್ಟಿ ಬ್ಲಾಕ್ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಎಲ್ಲರೂ ಭಾಗಿಯಾಗಿದ್ದರು. ನಮ್ಮ ಗೆಲುವಿಗೆ ಸ್ಥಳೀಯ ಶಾಸಕರಾದ ಜೆ ಕುಮಾರ್ ನಾಯಕ್, ಸ್ಥಳೀಯ ಮಾಜಿ ಶಾಸಕರಾದ ಡಿಎಸ್ ಹುಲಿಗೇರಿ ಹಾಗೂ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಸ್ಥಳೀಯ ಪಟ್ಟಣ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರುಗಳು ನಮ್ಮ ಗೆಲುವಿಗೆ ಕಾರಣರಾಗಿದ್ದಾರೆ ಅಂತ ತಿಳಿಸಿದ್ದಾರೆ. ಅವರಿಗೆಲ್ಲ ನಾನು ಚಿರಋಣಿ. ನಾನು ಕಾಂಗ್ರೆಸ್ ಪಕ್ಷ ಹಾಕಿದ ಬುನಾದಿಯಲ್ಲಿ ನಡೆದುಕೊಂಡು ಹೋಗುತ್ತೇವೆ ಎಂದು ದೇವರ ಮೇಲೆ ಆಣೆ ಪ್ರಮಾಣ ಮಾಡಿದ್ದಾರೆ. ವರದಿ ಹನುಮಂತರಾಯಗೌಡ, NEWS 26 KANNADA, Raichur.
ಎರಡು ಸೇರಿಸಿ ಹಚ್ಚ, ಎರಡು ಸೇರಿಸಿ ಹಚ್ಚ. ಸೌಂಡ್ ದಬಾಯಿಸಿ ಬರ್ತದೆ. ಅದು ಜೈಂಟ್ ಇರಲಿ, ಅದು ಅಷ್ಟೇ ಇರ್ಲಿ ಬಿಡು, ತಾನೇ ಹೊಡ್ಕತ್ತದ. ಜೈಂಟ್ ಮಾಡಲ್ಲ.
ಮಾಡ್ರಿ ಫೋನ್ ಅವನಿಗೆ ಜಲ್ದಿ ಆರ ಬರಲಿ ಜಲ್ದಿ.
ಅಲ್ಲೇ ಬರ್ಕೊಂಡು ಕ್ಯಾಂಡಿಡೇಟ್ ಹತ್ರ ಅಲ್ಲೇ ದೊಡ್ಡವ್ರು ಇದ್ದಾರೆ.
ಹಟ್ಟಿ ಪಟ್ಟಣ ಪಂಚಾಯತಿ ಉಪಚುನಾವಣೆಯಲ್ಲಿ ಜಯಗಳಿಸಿರತಕ್ಕಂಥ ಜೆ ಶ್ರೀಕಾಂತ್ ತಂದೆ ತಿಮ್ಮಯ್ಯ ಆದಪ್ಪ ಗುರುಗುಂಟ ಅವರು ಮರುಚುನಾವಣೆಯಲ್ಲಿ ಜಯಗಳಿಸಿದ್ದಾರೆ. ಅವರು ಮಾಧ್ಯಮದ ಜೊತೆ ಏನು ಹೇಳಲು ಬಯಸ್ತಾರೆ ಕೇಳೋಣ ಬನ್ನಿ ಅವರು. ಸರ್, ನೀವು ಜಯಗಳಿಸಿದ್ರಾ?
ಹೌದು ಸರ್.
ನಿಮಗೆ ಏನು ಖುಷಿ ಇದೆ ನಿಮಗೆ?
ಜಯಗಳಿಸೋಕ್ಕೆ ನಮ್ಮ 6ನೇ ವಾರ್ಡಿನ ಎಲ್ಲ ಮತದಾರ ಬಾಂಧವರಿಗೆ ಕೃತಜ್ಞತೆಗಳು ಸರ್. ಮತ್ತು ನಮ್ಮ ಅಧ್ಯಕ್ಷರಾದ ಹಟ್ಟಿ ಘಟಕದ ಅಧ್ಯಕ್ಷರಿಗೆ ಕೃತಜ್ಞತೆಗಳು ಸರ್.
ನಿಮ್ಮ ವಾರ್ಡ್ನಲ್ಲಿ ಇರತಕ್ಕಂಥ ಜನರಿಗೆ ನೀವು ಒಂದು ಮಾತು ಕೊಟ್ಟಿದ್ರಿ. ನೀವು ಚುನಾವಣೆಯ ಮುಂಚೆ 2 ದಿನ ಮುಂಚೆ ನಿಮ್ಮ ವಾರ್ಡಿನಲ್ಲಿ ನಾವು ಬಂದಲ್ಲೇ ನೀವು ಮತಬೇಟೆ ಮಾಡುವ ಟೈಮಲ್ಲಿ ಒಂದು ಮಾತು ಕೊಟ್ಟಿದ್ರಿ ನಿಮ್ಮ ವಾರ್ಡಿನ ಮತದಾರರಿಗೆ, ನಾನು ನಿಮ್ಮ ಮನೆಯ ಮಗನಾಗಿರುತ್ತೇನೆ ಅಂತೇಳಿ ಮಾತು ಕೊಟ್ಟಿದ್ರಿ. ನೀವು ಅದೇ ರೀತಿ ನಡ್ಕೋತೀರಾ ಏನು ಹೆಂಗೆ?
ಭರವಸೆನ ಈಡೇರಿಸ್ತೀವಿ ಸರ್, ಮಾತು ಕೊಟ್ಟಂತೆ ನಡ್ಕೊಂಡು ಸರ್.
ಇವಾಗ ಇನ್ನೊಬ್ಬರು ಮಾತಾಡ್ತಾರೆ ನಮ್ಮ ಜೊತೆ, ಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಅವರು ಉಪಚುನಾವಣೆ ಜಯಗಳಿಸಿದ ಬಗ್ಗೆ ಏನು ಹೇಳಲು ಬಯಸ್ತಾರೆ ಕೇಳೋಣ ಬನ್ನಿ ಅವ್ರನ್ನೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಮ್ಮ ಹೆಸರೇನು?
ಅಹಮದ್ ಬಾಬಾ ಅಂತೇಳಿ, ನಗರ ಘಟಕ ಅಧ್ಯಕ್ಷರು.
ನಗರ ಘಟಕ, ಹಟ್ಟಿ ನಗರ ಘಟಕ ಅಧ್ಯಕ್ಷರು. ಸರ್, ಈ ಚುನಾವಣೆಯಲ್ಲಿ ನೀವು ಜಯಗಳಿಸ್ತೀರಾ, ಯಾವ ರೀತಿಯಿಂದ ನೀವು ಜಯಗಳಿಸ್ತೀರಿ? ಮತದಾರರಿಗೆ ಏನು ಆಮಿಷ ಒಡ್ಡಿದ್ದೀರಾ ನೀವು?
ನಮ್ಮ ಅಕಾಲಿಕ ಮರಣದಿಂದ ಎರಡು ಸದಸ್ಯರು ನಿಧನ ಹೊಂದಿದ್ರು, ವಾರ್ಡ್ ನಂಬರ್ 8 ಮತ್ತು ವಾರ್ಡ್ ನಂಬರ್ 6ರಲ್ಲಿ. ಆ ನಿಧನ ಹೊಂದಿರಲಿಂದ ನಮಗೆ ಬೈ ಎಲೆಕ್ಷನ್ ಆಯಿತು. ಬೈ ಎಲೆಕ್ಷನಲ್ಲಿ ಅಭ್ಯರ್ಥಿಗಳನ್ನು, ಸೂಕ್ತ ಅಭ್ಯರ್ಥಿಗಳನ್ನು ಹಾಕಿದ್ದೀವಿ. ಅಲ್ಲಿ ಇರ್ತಕ್ಕಂಥ ಮುಂಚೆ ನಮ್ಮ ಸದಸ್ಯರು ಏನಿದ್ದರು ಅಲ್ಲಿ ಸ್ವಲ್ಪ ಕೆಲವೊಂದು ಕೆಲಸಗಳು ಪೆಂಡಿಂಗ್ ಉಳಿದಿದ್ದಾವೆ. ಅವ್ರು ಸಾಕಷ್ಟು ಗ್ರಾಂಟ್ಗಳು, ಅಭಿವೃದ್ಧಿ ಕೆಲಸಗಳು, ಗ್ರಾಂಟ್ಗಳು ನಿಂತಿದ್ದಾವೆ. ಈಗ ಅವರು ಯಾವ ವಾರ್ಡ್ನಾಗ ಅವ್ರು ಗೆದ್ದರೆ ಮುಂದೆ ಕೆಲಸ ಕಂಟಿನ್ಯೂ ಮಾಡಿ ಮುಂದೆ ಅಭಿವೃದ್ಧಿ ವಾರ್ಡ್ನಲ್ಲಿ ಪೂರ್ಣ ಡೆವಲಪ್ಮೆಂಟ್ ಮಾಡ್ಬೇಕಂತ ಆ ಉದ್ದೇಶದಿಂದ ಎರಡು ಕಡೆ ನಾವು ಕ್ಯಾಂಡಿಡೇಟನ್ನು ನಾವು ಚೂಸ್ ಮಾಡಿ ಕೊಟ್ಟಿವಿ. ಅದೇ ಥರ ಜನರನ್ನು ನಮಗೆಲ್ಲ ಬೆಂಬಲಿಸಿ ಎರಡು ಕಡೆ ನಮ್ಮ ಕಾಂಗ್ರೆಸ್ ಪರವಾಗಿ ಎಲ್ಲ ಮತದಾರ ಕೊಟ್ಟರು.
ನಿಮಗೆ ಇನ್ನೊಂದು ಮಾತು ಹೇಳ್ತಾರೆ ವಿರೋಧ ಪಕ್ಷದವರು, NDA ಪಕ್ಷದವರು, JDS and Congress BJP ಪಕ್ಷದವರು ಒಂದು ಮಾತು ಹೇಳ್ತಾರೆ ನಿಮಗೆ, ನೀವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಅಧಿಕಾರದಲ್ಲಿರೋ ಪಕ್ಷ ಬೇಜಾನು ಮತದಾರರಿಗೆ ದುಡ್ಡು ಕೊಟ್ಟು ದುಡ್ಡಿನ ಆಮಿಷ ಒಡ್ಡಿ ಮತವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನೀವು ಅದಕ್ಕೇನು ಹೇಳಲು ಬಯಸ್ತೀರಾ?
ಇಲ್ಲ ಇಲ್ಲ, ಆ ಥರ ಎಲ್ಲ ಸುಳ್ಳು ಮಾತು. ನಮ್ಮ ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು ಏನಿದಾವಲ್ಲ, ನಮ್ಮ ಗ್ಯಾರಂಟಿಗೆ ಇಂಪಾರ್ಟೆಂಟು. ನಮಗೆ ಮನೆ ಮನೆ ಇಂಪಾರ್ಟೆಂಟು.
ಪಂಚ ಗ್ಯಾರಂಟಿಗಳು ಇಂಪಾರ್ಟೆಂಟು. ನಿಮ್ಮ ಅಭ್ಯರ್ಥಿಗಳು,
ಪ್ರತಿಯೊಂದು ಮನೆ ಮನೆಗೆ ನಮ್ದೇನು ಗ್ಯಾರಂಟಿ ಸ್ಕೀಮ್ ಇದೆಯಲ್ಲ, ಅದೊಂದು ಮನವರಿಕೆ ಮಾಡಿ ನಮ್ಮ ಕಾರ್ಯಕರ್ತರೆಲ್ಲ ಹಗಲು ರಾತ್ರಿ ಎಲ್ಲ ಕಷ್ಟಪಟ್ಟು ಅದೆಲ್ಲ ನಮ್ಮ ಗ್ಯಾರಂಟಿ ಬಗ್ಗೆ ಮನವರಿಕೆ ಮಾಡಿ ಮತ ತೊಗೊಂಡ್ವಿ ನಾವು.
ನಿಮ್ಮ ಪಕ್ಷದ ಸಂಸದರು, ಇವಾಗ ನಿಮ್ಮ ಪಕ್ಷದ ಸಂಸದರು ನೀವು ಯಾವ ರೀತಿಯಿಂದ ಹೊಂದಾಣಿಕೆಯಿಂದ ಮತದಾರರನ್ನು ಕೈ ಹಿಡಿಯಲು ಬಯಸ್ತೀರಾ? ಮತದಾರರಿಗೆ ಯಾವ ರೀತಿಯಿಂದ ಕೆಲಸ ಮಾಡಲು ಬಯಸ್ತೀರಾ?
ಖಂಡಿತ ನಾವು ಎಲೆಕ್ಷನಲ್ಲಿ ಏನು ಮಾತು ಕೊಟ್ಟಿದ್ದೀವಿ, ಅದೇ ಥರ ಎರಡು ವಾರ್ಡಲ್ಲಿ ಏನೇನು ಕೆಲಸಗಳನ್ನ ಮಾತು ಕೊಟ್ಟಿದ್ದೀವಿ ಆ ಕೆಲಸಗಳನ್ನ ಪೂರ್ಣ ಮುಗಿಸ್ತೀವಿ. ನಮ್ಮ ಸಂಸದರು ಇರ್ಬೋದು ಮತ್ತು DS Huligere ಸಾಹೇಬ್ರವರ ಬೆಂಬಲದಿಂದ ಸರ್ಕಾರದ ಮಟ್ಟದಿಂದ ಏನು ತರಬೇಕು ಕೆಲಸಗಳು ತಂದು ಮಾಡ್ತೀವಿ ನಾವು.
ನಿಮ್ಮ ಮತದಾರರಿಗೆ ಏನು ಹೇಳಲು ಬಯಸ್ತೀರಾ? ನಿಮಗೆ ಮತ ನೀಡಿದ್ದಾರೆ ಇವಾಗ, ನಿಮ್ಮ ಮತದಾರರಿಗೆ ಏನು ಹೇಳಲು ಬಯಸ್ತೀರಾ ನೀವು?
ಮತದಾರರಿಗೆ ಈ ವಿಷಯದಲ್ಲಿ ಎಲ್ಲರೂ ಹಾಕಿದಾಗ ಭಾಳ ನಮಗೆ ಧನ್ಯವಾದಗಳು ಹೇಳ್ತೀವಿ ಈ ಸಂದರ್ಭದಲ್ಲಿ. ಮತ್ತು ಕೆಲವೊಂದು ಕಡೆ ವಾರ್ಡಲ್ಲಿ ಏನು ಇಂಪಾರ್ಟೆಂಟ್ ಕೆಲಸ ಇದೆ, ಆ ಕೆಲಸಗಳನ್ನು ಅವ್ರು ಖಂಡಿತವಾಗಿ ಅವ್ರು ಏನು ಆಸೆ ಅಂಕ ಅವ್ರದ್ದು ಕೆಲಸ ಇದೆ ಅದು ಪೂರೈಸಿ ಮಾಡಿಕೊಡ್ತೀವಿ ನಾವು, ಮಾಡಿಕೊಡ್ತೀವಿ.
ಆ ಕೆಲಸ ಮಾಡಿಕೊಡ್ತಾರೆ. ಇಲ್ಲಿ ಹೇಳ್ತಾ ಇರೋದು ಹಟ್ಟಿ ನಗರ ಘಟಕದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ನಮ್ಮ ಪಕ್ಷ ಒಳ್ಳೆಯ ಕೆಲಸ ಮಾಡಿದೆ. ಪಂಚ ಗ್ಯಾರಂಟಿಗಳಿಂದ ನಾವು ಆರಿಸಿ ಬಂದಿದ್ದೀವಿ. ಮತದಾರರಿಗೆ ಯಾವುದೇ ರೀತಿಯಿಂದ ನಾವು ಆಮಿಷ ಒಡ್ಡಿಲ್ಲ, ನಾವು ಯಾವುದೇ ರೀತಿಯಿಂದ ದುಡ್ಡು ಕೊಟ್ಟಿಲ್ಲ. ಅವರ ಅಕಾಲಿಕ ಮರಣ ಹೊಂದಿದ ಕಾರಣ ಅವರ ಮನೆಯವರ ಅಭ್ಯರ್ಥಿಯಾಗಿ ಮಾಡಿ ನಾವು ಪಟ್ಟಣ ಪಂಚಾಯತ್ ನಿಂದಿರಿಸಿದ್ದೇವೆ. ಅವರೇ ಅವರ ಮನೆಯವರು ಜಯಗಳಿಸ್ತಾರೆ. ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು ಅವರ ಮನೆಯವರು ಇವಾಗ ಜಯಗಳಿಸಿ ಜಯಶೀಲರಾಗಿರ್ತಕ್ಕಂಥವರು ಜಯಗಳಿಸಲಿದ್ದ ಕೆಲಸ ಮಾಡಿಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. Bureau report, News 26 Kannada, Raichur.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.